ನಮಸ್ಕಾರ ಮೈಸೂರು. ಇವತ್ತು ನಾವು ವಿಜಯನಗರಲ್ಲಿರೋ ಕಾಫಿ ಬೈಟ್ಸ್ನಲ್ಲಿ ಕಲರ್ ಕಲರ್ ಗೋಲ್ಗಪ್ಪ ಸಿಗತ್ತೆ ಅಂತ ಗೊತ್ತಾಗಿ ಟೇಸ್ಟ್ ಮಾಡೋಣ ಅಂತ ಬಂದ್ವಿ. ಹಾಗೆ ಇಲ್ಲಿನ ಅಟ್ಮಾಸ್ಫಿಯರ್ ಬಗ್ಗೆ ಒಂದು ಮಾತೇ ಇಲ್ಲ, ತುಂಬ ಚೆನ್ನಾಗಿ ಸೆಟ್ ಮಾಡಿದ್ದಾರೆ ಕಾಫಿ ಶಾಪ್ನ. ಮೊದಲಿಗೆ ನಾನು ಗೋಲ್ಗಪ್ಪ ಆರ್ಡರ್ ಪ್ಲೇಸ್ ಮಾಡಿದೆ. ಹಾಗೆ ನಮ್ಮ ಯಜಮಾನ್ರು ಕೇಳಿದೆ ಬೇರೆ ಏನಾದರೂ ಬೇಕಾ ಅಂತ, ಅವ್ರು ಬೇಡ ಅಂದರು. ನಾನು ಇಷ್ಟು ದೂರ ಬಂದು ಕಾಫಿ ಆರ್ಡರ್ ಪ್ಲೇಸ್ ಮಾಡದೆ ಇರೋಕ್ಕಾಗತ್ತಾ? ಇಲ್ಲಿ ಜಾಗ್ರಿ ಕಾಫಿ ಫೇಮಸ್ ಅಂತೆ, ಹಾಗೆ ಅದನ್ನು ಆರ್ಡರ್ ಕೂಡ ಮಾಡಿದೆ.
ಕಾಫಿನ ಆರ್ಡರ್ ಮಾಡಿದ್ರೆ ಸಾಕಾಗಲ್ಲ, ಕುಡಿಯೋದು ಕೂಡ ಗೊತ್ತಿರಬೇಕು. ಮೇಡಮ್ ಅವರು ಮಿಕ್ಸ್ ಮಾಡ್ದಲೆ ಹಾಗೆ ಕುಡಿತಾ ಇದ್ರು, ನಾನು ಮಿಕ್ಸ್ ಮಾಡಿ ಕೊಟ್ಟೆ. ಆವಾಗ ಕಾಫಿ ಕುಡಿಯೋದಕ್ಕೆ ಚೆನ್ನಾಗಿತ್ತು. ಕಾಫಿ ಮಾತ್ರ ಸಖತ್ತಾಗಿತ್ತು. But colour colour golgappa taste ಮಾಡೋದಕ್ಕೆ ಬಂದಿದ್ದಲ್ವಾ, ಅದ್ರ ಟೇಸ್ಟು ನಮಗೊಂಚೂರು ಕೂಡ ಇಷ್ಟ ಆಗಲಿಲ್ಲ. ಗೋಲ್ಗಪ್ಪ ಅಂತೂ ನೋಡೋದಕ್ಕೆ ಕಲರ್ ಕಲರ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇತ್ತು. ಬಟ್ ಟೇಸ್ಟ್ ವೈಸ್ ಅಷ್ಟಕ್ಕಷ್ಟೇ. ಮತ್ತೆ ಪ್ರೈಸ್ ಕೂಡ ಜಾಸ್ತಿ, ಅರವತ್ತೈದು ರೂಪಾಯಿ ಅಂತೆ. ಆಚೆ ಕಡೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ಒಂದು ಪ್ಲೇಟ್ ಗೋಲ್ಗಪ್ಪ ಕೊಟ್ಟು ಫ್ರೀಯಾಗಿ ಒಂದು ಸುಕ್ಕ ಪೂರಿನೂ ಕೂಡ ಕೊಡ್ತಾರೆ. ನಂಗೇನೋ ಇಲ್ಲಿ ಅರವತ್ತೈದು ರೂಪಾಯಿ ಕೊಟ್ಟು ಈ ಗೋಲ್ಗೊಪ್ಪನ ಟ್ರೈ ಮಾಡೋದು ವರ್ತ್ ಅಂತ ಅನಿಸ್ತಾ ಇರಲಿಲ್ಲ.
ಆರ್ಡರ್ ಮಾಡಿದ್ವಲ್ಲ ಅಂತ ಎಲ್ಲರೂ ಒಂದೊಂದು ಗೋಲ್ಗಪ್ಪ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಹಣ್ಣು ತುಂಬಿದ ಮರಗಳು ಬಾಗುತ್ತವೆ, ಬೋಳು ಮರ ನೆಟ್ಟಗೆ ನಿಂತಿರುತ್ತದೆ. ನೀರು ತುಂಬಿದ ಕಾರ್ಮೋಡಗಳು ನೆಲಕ್ಕೆ ಬರುತ್ತವೆ, ಬಿಳಿ ಮೋಡಗಳು ಹಾರಿ ಹೋಗುತ್ತವೆ. ಹಾಲು ತುಂಬಿದ ಹಸು ಸಾಧುವಾಗಿರುತ್ತದೆ, ಹಾಲಿಲ್ಲದ ದನ ಪುಂಡತನ ಮಾಡುತ್ತದೆ. ಸಿಹಿ ನೀರು ತುಂಬಿದ ಕೊಳ ಮೌನವಾಗಿರುತ್ತದೆ, ಉಪ್ಪು ನೀರಿನ ಸಮುದ್ರ ಘರ್ಜಿಸುತ್ತದೆ. ಅಜ್ಞಾನಿ ಹರಟೆ ಹೊಡೆಯುತ್ತಾನೆ, ಜ್ಞಾನಿ ಮೌನವಾಗಿರುತ್ತಾನೆ. ಇನ್ನೊಬ್ಬರು ಹೇಗಿರಬೇಕು ಎಂದು ವಿಮರ್ಶಿಸುವ ಬದಲು ನೀವು ಹೇಗಿದ್ದೀರಾ ಎಂದು ನೀವೇ ತಿಳಿದುಕೊಂಡು ಸರಿಪಡಿಸಿಕೊಳ್ಳಿ.